ಜೀವನ ಸಂಗಾತಿ ಅಧ್ಯಾಯ ಎಪ್ಪತ್ತೊಂದು. ಅಥರ್ವನ ಬೆನ್ನನ್ನೇ ನೋಡುತ್ತಾ ನಿಂತಿದ್ಲು ಅನನ್ಯ. ಅವಳಿಗೆ ಕೂಗೋಕ್ಕೂ ಭಯ ಆಗ್ತಾಯಿತ್ತು. ಹತ್ತು ನಿಮಿಷದ ನಂತರ ಹಿಂದೆ ತಿರುಗಿ ನೋಡಿದಾಗ ಅವನನ್ನೇ ನೋಡುತ್ತಾ ಉಳಿದಿದ್ದ ಅನನ್ಯ ಕಂಡ್ಲು. ಇಬ್ಬರ ಕಣ್ಣು ಕ್ಷಣಕ್ಕೆ ಸಂಧಿಸಿದ್ವು. ತಕ್ಷಣವೇ ಅನನ್ಯ ಬೇರೆ ಕಡೆ ಕಣ್ಣನ್ನು ಹಾಯಿಸಿದ್ಲು. ಅವಳ ಹತ್ತಿರ ಬಂದೋನು ಅವಳನ್ನೊಮ್ಮೆ ನೋಡ್ದ. ಬೇಬಿ ಪಿಂಕ್ ಕಲರ್ನ ಸ್ಯಾಟಿನ್ ನೈಟ್ ಡ್ರೆಸ್ನಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಾ ಇದ್ಲು. ತಕ್ಷಣವೇ ಅವಳು ಇವತ್ತು ಮನೆ ಬಿಟ್ಟು ಹೋಗಿದ್ದು ನೆನಪಾಗೋಗಿ ಮುಖ ಗಂಟು ಮಾಡಿಕೊಂಡ. ಅನನ್ಯಾಳ ಪರಿಸ್ಥಿತಿ ದೇವರಿಗೆ ಪ್ರೀತಿ. ಯಾಕಂದರೆ ಅವನ ಕೋಪದ ಮುಖವನ್ನು ನೋಡೋಕೆ ಅವಳಿಂದ ಆಗ್ತಾ ಇಲ್ಲ. ಕೈಕಾಲು ನಡುಗ್ತಾ ಇದ್ವು. ಅದನ್ನು ಗಮನಿಸಿದ ಅಥರ್ವ ಅವಳ ಕೈ ಹಿಡ್ಕೊಂಡ. ಬೆಡ್ ಮೇಲೆ ಅನನ್ಯಾಳನ್ನ ಕೂರಿಸ್ದ. ಅವಳೇನು ಮಾತಾಡಲಿಲ್ಲ. ತಗ್ಗಿಸಿದ ತಲೆ ಮೇಲೆತ್ತಲಿಲ್ಲ. ಅವಳ ಗಲ್ಲವನ್ನು ತನ್ನ ತೋರು ಬೆರಳಿನಿಂದ ಎತ್ತಿ, ನನ್ನ ನೋಡುವನು, ನಿನ್ನೆಲ್ಲ ಪ್ರಶ್ನೆಗಳಿಗೂ ಉತ್ತರ ಬೇಡವಾ ಅಂತ ಕಣ್ಣಲ್ಲಿ ಕಣ್ಣಿಟ್ಟು ಕೇಳ್ದ. ಹ್ಞೂ ಅನ್ನೋ ಹಾಗೆ ಭಯದಲ್ಲೇ ತಲೆ ಆಡಿಸಿದ್ಲು. ಅವಳ ಹಣೆಗೆ ಭರವಸೆಯ ಮುತ್ತಿಟ್ಟು ಅವಳನ್ನು ತನ್ನ ಪಕ್ಕ ಕೂರಿಸ್ಕೊಂಡಿದ್ದೋನು ಅವಳನ್ನು ತನ್ನ ಬಾಹುಗಳಲ್ಲಿ ಎತ್ಕೊಂಡು ಬಾಲ್ಕನಿಗೆ ಹೋಗಿ ಅಲ್ಲಿದ್ದ ತೂಗುಯ್ಯಾಲೆ ಮೇಲೆ ಕೂರಿಸ್ದ. ಅವಳೇನೂ ಮಾತಾಡಲಿಲ್ಲ. ಸುಮ್ಮನೆ ಅವನನ್ನೇ ನೋಡುತ್ತಾ ಉಳಿದಿದ್ಲು. ಅವಳನ್ನು ಕೂರಿಸಿ ಅವಳ ಮಡಿಲಿನಲ್ಲಿ ತನ್ನ ತಲೆ ಇಟ್ಟ ಅಥರ್ವ ಅವಳ ಕೈಯನ್ನು ತನ್ನ ಕೆನ್ನೆ ಮೇಲೆ ಇಟ್ಕೊಳ್ತಾ, ಏನು ಗೊತ್ತಾನು, ಮೊದಲು ಒಂದು ವಿಷಯ ನಿನ್ನ ತಲೆಯಲ್ಲಿ ಮನದಟ್ಟು ಮಾಡ್ಕೊ. ನಾನು ನಿನ್ನನ್ನು ಇಲ್ಲಿಂದ ಅಂತ ತನ್ನ ಹೃದಯದ ಭಾಗವನ್ನು ತೋರಿಸ್ತಾ ಇಲ್ಲಿಂದ ಪ್ರೀತಿ ಮಾಡ್ತಾ ಇದ್ದೀನಿ ಅಂತಂದ. ಮದುವೆ ವಿಷಯ ಬಂದಾಗ ನಾನು ಯಾಕೆ ಮಾತಾಡಲಿಲ್ಲ ಅಂತ ನೀನು ಕೇಳಿದೆ ಅಲ್ವಾ, ಅದಕ್ಕೂ ಕಾರಣ ಇದೆ. ಅದೇನೆಂದರೆ ನನ್ನಮ್ಮ ಬರೋ ಅಷ್ಟರಲ್ಲಿ ನೀನು ಸಂಪೂರ್ಣ ಗೃಹಿಣಿ ಹಾಗೆ ಮನೆಯನ್ನು ನಿಭಾಯಿಸೋದನ್ನು ಕಲಿಬೇಕು, ಅದರ ಜೊತೆ ಜೊತೆಗೆ ಆಫೀಸ್ ಕೆಲಸವನ್ನು ಕೂಡ ಕಲಿಬೇಕು ಅಂತ ನಾನು ಆಸೆ ಪಟ್ಟೆ ಅಷ್ಟೆ. ನಿನ್ನನ್ನು ಮದುವೆ ಆಗಬೇಕು ಅಂದರೆ ನನ್ನಮ್ಮ ನನ್ನ ಜೊತೆ ಇರೋದು ಬೇಡವಾ ಹೇಳು ಅಂತಂದ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯನೂ, ಆ ದಿನ ನಾನು ನೀನು ಇಬ್ಬರು ಒಂದಾಗೇ ಇರಲಿಲ್ಲ ಕಣೋ. ನನ್ನಮ್ಮನ ಹತ್ರ ನಿನ್ನ ಬಟ್ಟೆಯನ್ನು ಬದಲಾಯಿಸೋಕೆ ಹೇಳಿದೆ ಅಷ್ಟೆ. ನಿನ್ನನ್ನು ನಾನು ಮನಸಾರೆ ಇಷ್ಟಪಟ್ಟಿದ್ದೆ ಅನ್ನೋ ಕಾರಣಕ್ಕೆ ನೀನು ಬೇರೆ ಕಡೆ ಡೈವರ್ಟ್ ಆಗಬಾರ್ದು ಅಂತ ನಾನು ನೀನು ಇಬ್ಬರು ಒಂದಾದ್ವಿ ಅಂತ ಸುಳ್ಳು ಹೇಳಿದೆ ಅಷ್ಟೆ ಅಂತ ಹೇಳಿದಾಗ ಅನನ್ಯ ಸಮಾಧಾನ ಆಗಿದ್ಲು. ಎದ್ದು ಕೂತೋನು ಅವಳ ಕಣ್ಣನ್ನೇ ನೋಡುತ್ತಾ, ಅನು, I love you ಕಣೋ, ನನಗೆ ನಿನ್ನ ಬಿಟ್ಟಿರೋಕ್ಕಾಗೋದಿಲ್ವೇ, ಪ್ಲೀಸ್ ನನ್ನ ಬಿಟ್ಟು ಹೋಗಬೇಡ್ವೆ. ಇವತ್ತು ನಿನ್ನ ಮನೆ ಬಿಟ್ಟು ಹೋದಾಗಿಂದ ನಾನು ಹುಚ್ಚನ ಹಾಗೆ ಬೀದಿ ಬೀದಿ ತಿರುಗಿದ್ದೀನಿ ಗೊತ್ತಾ? ನಿನ್ನಿಂದ ದೂರ ಇರೋದು ತುಂಬ ಕಷ್ಟ ಕಣೆ. ಪ್ರಪೋಸ್ ಮಾಡೋಕ್ಕೆ ಏನೇನೋ ಪ್ಲ್ಯಾನ್ ಮಾಡ್ಕೊಂಡಿದ್ದೆ, ಆದರೆ ಹೀಗೆ ಇಷ್ಟು ಅವಸರದಲ್ಲಿ ಪ್ರಪೋಸ್ ಮಾಡೋ ಹಾಗಾಯಿತು ಅಂತಂದ.
ಅವನನ್ನು ಗಟ್ಟಿಯಾಗಿ ತಬ್ಬಿದ ಅನನ್ಯ ಮನಸ್ಸೋ ಇಚ್ಛೆ ಅತ್ಲು. ಅಥರ್ವ, I'm sorry, please ನನ್ನನ್ನು ಕ್ಷಮಿಸಿ. ಇನ್ಮುಂದೆ ನಿಮ್ಮ ಆಸೆಯಂತೆ ನಾನು ಕೂಡ ಇರೋಕೆ ಪ್ರಯತ್ನ ಮಾಡ್ತೀನಿ ಅಂತ ಅಳುತ್ತಾ ಅವನ ಕೊರಳನ್ನು ಗಟ್ಟಿಯಾಗಿ ತಪ್ಕೊಂಡ್ಲು. ಸಣ್ಣಗೆ ನಕ್ಕ ಅಥರ್ವ, ಬೇಡ ಅನು, ನೀನು ನೀನಾಗಿರು, ಆದರೆ ಮೊದಲಿನ ಹಾಗೆ ದುರಹಂಕಾರಿಯಾಗಿರಬೇಡ, ಅಷ್ಟೇ ಸಾಕು. ನೀನು ಯಾವ ಕೆಲಸವನ್ನು ಕಲಿಯೋದು ಬೇಡ, ನಿನಗೆ ಹಿಂಸೆ ಆಗ್ಬೋದು ಅಂತಂದ. ಅಷ್ಟಕ್ಕೆ ಕೋಪ ಮಾಡಿಕೊಂಡ ಅನನ್ಯ ಎದ್ದು ನಿಂತು ಗಾಳಿಗೆ ಮುಖ ಕೊಟ್ಟು ಕೈಕಟ್ಟಿ ನಿಂತ್ಲು. ಅವಳ ಕೋಪವನ್ನು ಅರಿತ ಅಥರ್ವ ಅವಳ ಹಿಂದೆ ನಿಂತು ಅವಳ ನಡುವನ್ನು ಬಳಸಿ ತಬ್ಬಿ ಅವಳ ಭುಜದ ಮೇಲೆ ತಲೆ ಇಟ್ಟು, ಕೋಪನ ಬಂಗಾರಿ ಅಂತ ಕೇಳ್ದ. ಅವನ ಕೈ ಮೇಲೆ ತನ್ನ ಕೈ ಇಟ್ಟೋಳು, ಹಾಗೇನಿಲ್ಲ ಅಥರ್ವ ಸರ್, ಕೆಲಸ ಕಲಿತೀನಿ ಅಂತಂದರೆ ಬೇಡ ಅಂತೀರ. ನನಗೆ ನಿಜಕ್ಕೂ ಕೆಲಸ ಕಲಿಯೋ ಮನಸ್ಸಿದೆ, ಆದರೆ ನೀವು ಇವತ್ತು ಮದುವೆ ವಿಷಯ ಮಾತಾಡಿದಾಗ ಇರೋ ವಿಚಾರವನ್ನು ಅಂದರೆ ಇಷ್ಟೆಲ್ಲ ಹೇಳೋ ಬದಲು ಅಮ್ಮ ಬಂದ ನಂತರ ಮದುವೆ ಆಗೋಣ ಅಂತ ಹೇಳಿದರೂ ಸಾಕಿತ್ತು. ಇಷ್ಟೆಲ್ಲ ಅವಾಂತರ ಆಗ್ತಾನೇ ಇರಲಿಲ್ಲ. ಇಷ್ಟೆಲ್ಲ ಆಗೋಕೆ ಕಾರಣನೇ ನೀವು ಅಂತ ಅವನ ಮುಂದೆ ತಿರುಗಿ ಅವನ ಎದೆಗೆ ಗುದ್ದಿದ್ಲು. ಅವಳನ್ನು ತನ್ನ ಹತ್ರಕ್ಕೆ ಎಳ್ಕೊಂಡೋನು ಅವಳ ಕೊರಳ ಒನಪಿಗೆ ಮುತ್ತು ಕೊಟ್ಟು ಸಾರಿ ಬಂಗಾರಿ ಅಂತಂದ. ಅವನ ಮುತ್ತಿಗೆ ಮೈಮರ್ತೋಳು ಅವನ ತಲೆ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ಬಿಗಿಯಾಗಿಸಿದ್ಲು. ಇಬ್ಬರ ಮನಸ್ಸು ಹಗುರಾಗಿತ್ತು. ಅವಳ ಪ್ರಶ್ನೆಗಳಿಗೆ ಅವನ ಉತ್ತರಗಳು ಸಮಾಧಾನ ತರಿಸಿತ್ತು. ಅನನ್ಯಾಳ ಕಿವಿ ಹತ್ರ ಬಾಗಿ, ಕುಡಿದ ಮತ್ತಿನಲ್ಲಿ ಇದ್ದ ನಿನ್ನನ್ನು ಉಪಯೋಗಿಸಿಕೊಳ್ಳೋ ಸಂಸ್ಕಾರವನ್ನು ನನ್ನಮ್ಮ ಹೇಳ್ಕೊಟ್ಟಿಲ್ಲ ಅನು. ಈಗ ನೀನು ಒಪ್ಪಿದ್ರೆ ಇಬ್ಬರು ಒಂದಾಗ್ಬೋದು ಅಂತಂದಾಗ ಅವಳ ಹೃದಯದ ಬಡಿತ ಮತ್ತೊಮ್ಮೆ ಜೋರಾಗಿ ಹೊಡ್ಕೋತಾ ಇತ್ತು. ಮದುವೆಗೂ ಮೊದಲೇ ಇದೆಲ್ಲ ತಪ್ಪು ಅಂತ ಹೇಳೋಕೆ ಅವಳ ಬಾಯಿ ಸಹಕರಿಸ್ತಾ ಇಲ್ಲ. ಆದರೆ ಅವನಿಗೆ ಬೇಡ ಅನ್ನೋಕೆ ಬಾಯಿ ಬರ್ತಾ ಇಲ್ಲ. ಅಥರ್ವನೇ ಮಾತು ಮುಂದುವರಿಸಿ, ನನ್ನ ಅಮ್ಮನನ್ನ ಆದಷ್ಟು ಬೇಗ ಇಲ್ಲಿಗೆ ಕರೆಸ್ತೀನಿ ಬಂಗಾರಿ ಅಂತಂದ. ಸಮಾಧಾನದ ನಿಟ್ಟುಸಿರು ಬಿಟ್ಲು ಅನನ್ಯ. ಅನು ಅಂತ ಕರೆದಾಗ ಅವನನ್ನೇ ನೋಡ್ದೋಳ್ಗೆ, ನಾನು ಹೇಳಿದ ಮಾತಿಗೆ ನೀನೇನು ಉತ್ತರ ಕೊಡಲೇ ಇಲ್ಲ ಅಂತ ಕೇಳ್ದ. ಏನು ಅನ್ನೋ ಥರ ಯೋಚಿಸ್ತಾ ಇದ್ದೋಳ್ಗೆ ಅಥರ್ವ ಸ್ವಲ್ಪ ಹೊತ್ತಿನ ಮೊದಲು ತನಗೆ ಪ್ರಪೋಸ್ ಮಾಡಿದ್ದು ನೆನಪಾಗಿ ಅವಳ ಕೆನ್ನೆ ರಂಗೇರ್ತು. ಹೇಳು ಅನು ಅಂತ ಕೇಳ್ದ. ಅನನ್ಯಾಳಿಗೆ ಹೇಗೆ ಹೇಳಬೇಕು ಅಂತ ತಿಳಿದೆ ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡ್ದೋಳು ಅವನ ಒರಟು ತುಟಿಗಳಿಗೆ ತನ್ನ ಮೃದು ಅಧರವನ್ನು ಸೇರಿಸುತ್ತಾ ಉತ್ತರ ಕೊಟ್ಲು. ಇಬ್ಬರಿಗೂ ಮೊದಲನೇ ಮುತ್ತು ಅದಾಗಿತ್ತು. ಮುತ್ತಿನ ಲೋಕದಲ್ಲಿ ಕಳೆದು ಹೋಗಿದ್ರು ಇಬ್ರು. ಅವಳನ್ನು ಹಾಗೆಯೇ ತನ್ನ ಕಾಲ ಮೇಲೆ ನಿಲ್ಲಿಸ್ಕೊಂಡು ರೂಮಿನ ಒಳಗಡೆ ಬಂದು ಬಾಲ್ಕನಿ ಬಾಗಿಲನ್ನು ಹಾಕ್ದ.
ಅವನ ಕೈಗಳು ಅವಳ ಸೊಂಟ ಬೆನ್ನ ಮೇಲೆ ಹರಿದಾಡ್ತಾ ಇದ್ರೆ ಅವಳ ಕೈ ಅವನ ಕೂದಲನ್ನು ಮುಷ್ಟಿ ಕಟ್ಟಿತ್ತು. ಇಬ್ಬರು ದೀರ್ಘ ಮುತ್ತಿನ ಕಡೆಗೆ ಸಾಗಿದ್ರು. ನಿಮಿಷಗಳೇ ಕಳೆದರೂ ಇಬ್ಬರಿಗೂ ಒಬ್ಬರನ್ನೊಬ್ಬರು ಬಿಡೋ ಮನಸ್ಸಿಲ್ಲ. ಉಸಿರುಗಟ್ಟಿಸುವಂತೆ ಆದಾಗ ಅನನ್ಯಾಳೆ ಸ್ವಲ್ಪ ಹಿಂದೆ ಸರಿಯೋಕೆ ಹೋದಾಗ ಅವಳ ತುಟಿಗೆ ಪ್ರೀತಿಯಿಂದ ಸಣ್ಣ ಗಾಯ ಮಾಡಿಯೇ ಬಿಟ್ಟಿದ್ದು ಅಥರ್ವ. ಅವನ ಮುಖವನ್ನು ನೋಡಲು ನಾಚಿಕೆಯಾಗಿ ಅವನನ್ನೇ ತಬ್ಬಿ I too love you Atharva ಅಂತಂದ್ಲು. ಇಬ್ಬರು ಗಟ್ಟಿಯಾಗಿ ತಬ್ಬಿದ್ರು. ಅಥರ್ವನಿಗೆ ತುಂಬಾ ಖುಷಿಯಾಗಿತ್ತು. ತನ್ನ ಪ್ರೀತಿ ಪೂರ್ಣಗೊಂಡ ಸಂತೃಪ್ತಿ ಇತ್ತು. ಅವಳನ್ನು ಬಿಡೋಕೆ ಮನಸ್ಸೇ ಇಲ್ಲ ಅವನಿಗೆ. ಅಥರ್ವ, ನಂಗೆ ಊಟ ಮಾಡಿಸಿದ್ರಿ, ನೀವೇ ಊಟ ಮಾಡಿಲ್ಲ ಅಲ್ವಾ, ಬನ್ನಿ ಊಟ ಮಾಡಿ ಅಂತ ಕರ್ಕೊಂಡು ಹೋದ್ಲು. ಅವಳ ಜೊತೆ ಡೈನಿಂಗ್ ಟೇಬಲ್ ಹತ್ರ ಬಂದೋನು ಅನ್ನ ಸಾಂಬಾರ್ ಹಾಕಿದ ತಟ್ಟೆ ತಂದೋಳು ಅವನ ಬಾಯಿ ಮುಂದೆ ತುತ್ತನ್ನು ಹಿಡಿದ್ಲು. ಅವನು ಕೂಡ ಊಟ ಮಾಡುತ್ತಲೇ ತನ್ನ ತುಂಟಾಟ ಶುರು ಮಾಡ್ದ. ಅವಳ ಬೆರಳುಗಳನ್ನು ಸಣ್ಣಗೆ ಕಚ್ಚಿ ಸೀಪುತ್ತಾ ಕಚಗುಳಿ ಇಡ್ತಾ ಇದ್ದ. ಅನನ್ಯಾಳಿಗೆ ಏನೋ ಒಂಥರ ಆಗ್ತಾ ಇತ್ತು. ಆದರೂ ಅಥರ್ವ ಬಿಡಲಿಲ್ಲ. ಊಟ ಮುಗಿಸಿದ ನಂತರ ಅವಳ ಕಿವಿ ಬಳಿ ಬಾಗಿದವನು, ಅನು, ಇಬ್ಬರೂ ಒಟ್ಟಿಗೆ ಮಲ್ಗೋಣ್ವಾ ಪ್ಲೀಸ್ ಕಣೆ, ಮುತ್ತಿಗಿಂತ ಮುಂದೆ ಹೋಗಲ್ಲ ಅಂತಂದಾಗ ಅವನ ಮೇಲೆ ನಂಬಿಕೆ ಇದ್ದಿದ್ರಿಂದ ಒಪ್ಪಿದ್ಲು ಅನನ್ಯ. ಇಬ್ಬರು ರೂಮಿಗೆ ಬಂದಾಗ ಫ್ರೆಶ್ ಆಗಿದ್ದ ಅನನ್ಯ ಲೋಷನ್ ಹಚ್ಚೋವಾಗ ನೈಟ್ ಡ್ರೆಸ್ನ ಪ್ಯಾಂಟ್ ಸ್ವಲ್ಪ ಮೇಲ್ಮಾಡಿ ಹಚ್ತಾ ಇದ್ಲು. ಅವಳನ್ನು ಹಾಗೆ ನೋಡಿದ ಅಥರ್ವನ ಸಂಯಮ ನಿಲ್ತಾನೇ ಇಲ್ಲ. ಆದರೂ ಕಷ್ಟಪಟ್ಟು ಹೇಗೋ ತನ್ನ ಸಂಯಮವನ್ನು ಕಾಪಾಡಿಕೊಂಡೋನು ಅವಳ ಹತ್ತಿರ ಬಂದು ಅವಳ ಕೈಯಲ್ಲಿ ಇದ್ದ ಲೋಷನ್ ತಗೊಂಡು ತಾನೇ ಅವಳ ಮೃದುವಾದ ಕಾಲುಗಳಿಗೆ ಹಾಗೆ ಪಾದಕ್ಕೆ ಹಚ್ಚೋಕೆ ಮುಂದಾದ. ಅಥರ್ವ, ಇದೇನು ಮಾಡ್ತಾ ಇದ್ದೀರಾ ಅಂತ ಕಾಲನ್ನು ಹಿಂದೆ ತಗೊಳ್ಳೋಕೆ ನೋಡಿದ್ಲು. ಆದರೆ ಅವನು ಬಿಡದೆ ಶ್ ಅಂತ ಸುಮ್ಮನಾಗಿಸಿ ಅವಳ ಕಾಲುಗಳಿಗೆ ಮಸಾಜ್ ಮಾಡುತ್ತಾ ತುಂಟಾಟ ಆಡ್ತಾ ಇದ್ದ. ಇತ್ತ ಅನನ್ಯಾಗೆ ಮೈಯೆಲ್ಲ ರೋಮಾಂಚನ ಆಗ್ತಾ ಇತ್ತು. ಅಥರ್ವ ತನಗೇನು ಮಾಡಲ್ಲ ಅನ್ನೋದು ಅವಳಿಗೆ ಸಮಾಧಾನ ತಂದಿದ್ರು ಈಗ ಆ ತಪ್ಪು ನಡೆದರೆ ಯಾವ ಸಮಸ್ಯೆಯೂ ಇಲ್ಲ ಅನ್ನುವಂತೆ ಇತ್ತು ಅವಳ ಮನಸ್ಥಿತಿ. ನಿಧಾನವಾಗಿ ಅವನ ಕೈಗಳನ್ನು ತನ್ನತ್ತ ಎಳ್ಕೊಂಡು ಅವನ ಕಣ್ಣುಗಳನ್ನೇ ನೋಡುತ್ತಾ, ಅಥರ್ವ I love you ಅಂತ ಅವನ ಕಿವಿಯಲ್ಲಿ ಪಿಸುಗುಟ್ಟಿದ್ಲು. ಅವಳ ಬಿಸಿ ಉಸಿರಿಗೆ ಕರಗಿದ ಅಥರ್ವ ಕೂಡ I too love you Anu ಅಂತ ಅವಳ ಕಿವಿ ಹತ್ತಿರ ಬಾಗಿ ಹೇಳ್ದೋನು ಅವಳ ಕಿವಿಯ ಮೆದುವಿಗೆ ಪುಟ್ಟ ಮುತ್ತಿಟ್ಟ. ಅವನ ಮುತ್ತಿಗೆ ಕಂಪಿಸಿದ ಅನನ್ಯ ಜೋರಾದ ಉಸಿರನ್ನ ತಗೊಂಡು ಅವನ ಕೂದಲನ್ನ ಗಟ್ಟಿಯಾಗಿ ಹಿಡಿದ್ಲು. ಅವಳನ್ನ ಗಟ್ಟಿಯಾಗಿ ತಬ್ಬಿದ ಅಥರ್ವ ಬೆಡ್ ಮೇಲೆ ಅಷ್ಟೇ ನಾಜೂಕಾಗಿ ಅವಳನ್ನ ಮಲಗಿಸಿ ಅವಳ ಅಧರಗಳ ಜೇನಿಗೆ ಮುತ್ತಿಗೆ ಹಾಕ್ದ. ಇಬ್ಬರ ಮನಸ್ಸು ಒಂದಾಗಿದ್ರಿಂದ ಮುತ್ತಿನ ಕಡಲಲ್ಲಿ ಇಬ್ಬರು ತೇಲಾಡ್ತಾ ಇದ್ರು. ಮುತ್ತನ್ನ ನಿಮಿಷಗಳವರೆಗೂ ದೀರ್ಘವಾಗಿಸಿದೋನು ಅವಳ ಕೊರಳ ಒನಪಿಗೆ ಮುಖ ಹುದುಗಿಸಿ ಮುತ್ತನ್ನ ಪೋಣಿಸೋಕೆ ಶುರು ಮಾಡ್ದ. ಅನನ್ಯ ಕೂಡ ಅವನ ಮುತ್ತಿಗೆ ಸ್ಪಂದಿಸುತ್ತಾ ಇದ್ಲು. ದೇಹದ ಪ್ರತಿ ಅಂಗಾಂಗಗಳ ಮೇಲೂ ಅವನ ಕೈ ಹರಿದಾಡ್ತಾ ಇದ್ರೂ ಅವಳೇನು ಪ್ರತಿರೋಧ ತೋರ್ಲಿಲ್ಲ.
ಅವನಿಗೂ ತಿಳಿದ ವಿಷಯವೇ ಆಗಿತ್ತು. ಆದರೆ ಮುತ್ತಿಗಿಂತ ಮುಂದೆ ಹೋಗೋದಿಲ್ಲ ಅಂತ ಹೇಳಿದ್ರಿಂದ ಅವನು ಕೂಡ ಮುಂದುವರಿಲಿಲ್ಲ. ಮನಸ್ಸೋ ಇಚ್ಛೆ ಅವಳನ್ನು ಮುದ್ದಿಸಿದೋನು ಅವಳ ನಗ್ನ ನಡುವನ್ನು ಬಳಸಿ ತನ್ನೆದೆಗೆ ಒರಗಿಸ್ಕೊಂಡು ನೆಮ್ಮದಿಯ ನಿದಿರೆಗೆ ಜಾರ್ದ. ಅನನ್ಯ ಕೂಡ ತನ್ನವನ ಬಿಸಿ ಅಪ್ಪುಗೆಯಲ್ಲಿ ಮಿಂದೆದ್ದವಳು ಅವನನ್ನೇ ಬಳಸಿ ಮಲಗಿ ನಿದ್ದಿರೆಗೆ ಜಾರದ್ಲು. ಉಫ್, ಅಂತೂ ಇಬ್ಬರು ಒಂದಾದ್ರು. ಎಲ್ರಿಗೂ ಖುಷಿನಾ? ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ, ಹಾಗೆ ಇತರರಿಗೂ ಶೇರ್ ಮಾಡಿ.